ಜುಲೈ ಹತ್ತೊಂಬತ್ತು ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಖಾಸಗಿ ಬಸ್ ಒಂದನ್ನ ಕದ್ದು ಕಳ್ಳರು ಎಸ್ಕೇಪ್ ಆಗಿರುವ ಘಟನೆ ಜರುಗಿದೆ. ಚಿತ್ರದುರ್ಗದ ಖಾಸಗಿ ಬಸ್ ನಿಲ್ದಾಣದ ಸ- ಬಳಿ ಈ ಒಂದು ಘಟನೆ ನಡೆದಿದೆ. ನಾಯಕನಹಟ್ಟಿ ಮೂಲದ S R E ಬಸ್ ಮಾಲೀಕ ಸೈಯದ್ ಅನ್ವರ್ ಬಾಷಾ ಅವರಿಗೆ ಸೇರಿದ ಬಸ್ ಕಳ್ಳತನ ಮಾಡಲಾಗಿದೆ. ಚಿತ್ರದುರ್ಗ, ಚಳ್ಳಕೆರೆ, ಜಗಲೂರು ಮಾರ್ಗವಾಗಿ ಈ ಒಂದು ಬಸ್ ಓಡಾಟವನ್ನ ನಡೆಸುತ್ತಿತ್ತು. ರಾತ್ರಿ ಸಂದರ್ಭದಲ್ಲಿ ಈ ಒಂದು ಬಸ್ ಚಿತ್ರದುರ್ಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಇರುತ್ತಿತ್ತು. ಇದನ್ನೇ ಹೊಂಚು ಹಾಕಿದ್ದ ಖತರ್ನಾಕ್ ಟೀಮ್ ಬಸ್ಸನ್ನೇ ಕದ್ದು ಎಸ್ಕೇಪ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ದಾವಣಗೆರೆ ಮಾರ್ಗವಾಗಿ ಹುಬ್ಬಳ್ಳಿ ಕಡೆಗೆ ಬಸ್ ಕದ್ದೊಯ್ದಿರುವಂತಹ ಶಂಕೆ ಇದ್ದು ಪೊಲೀಸರು ಕಳ್ಳರ ಬೆನ್ನಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಚಿತ್ರದುರ್ಗದ ನಗರ ಠಾಣೆಯ ಸಿಪಿಐ ತಿಪ್ಪೇಸ್ವಾಮಿಯವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಕಳ್ಳರ ಕಳ್ಳಾಟ C C T ವಿಯಲ್ಲಿ ಈಗಾಗಲೇ ಬಯಲಾಗಿದೆ.